ದಕ್ಷಿಣ ಕನ್ನಡ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮನೆ ಮನೆ ಮತದಾನಕ್ಕೆ ಅರ್ಹ ವ್ಯಕ್ತಿಗಳಾದ ಹದಿನೆಂಟು ವರ್ಷ ಮೇಲ್ಪಟ್ಟವರು ಏಳ್ನೂರ ಎಪ್ಪತ್ತೇಳು ಮಂದಿ ಮತ್ತು ಮುನ್ನೂರ ನಲವತ್ತು ಅಂಗವಿಕಲರು ಮನೆಯಲ್ಲೇ ಮತದಾನವನ್ನ ಚಲಾಯಿಸಲಿದ್ದಾರೆ. ಈ ಮತದಾನ ಪ್ರಕ್ರಿಯೆ ಏಪ್ರಿಲ್ ಹದಿನಾಲ್ಕರಿಂದ ಹದಿನಾರರ ತನಕ ನಡೆಯಲಿದೆ ಎಂದು ಸಹಾಯಕ ಚುನಾವಣಾಧಿಕಾರಿಯಾಗಿರುವಂತಹ ಪುತ್ತೂರು ಸಹಾಯಕ ಆಯುಕ್ತ ಜುಬಿನ್ ಮೊಹಪಾತ್ರ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಈ ಹಿಂದೆ ಹದಿನ ಹದಿನೈದು ವರ್ಷ ಮೇಲ್ಪಟ್ಟ ಮತ್ತು ಅಂಗವಿಕಲರಿಗೆ ಮನೆಯಲ್ಲೇ ಮತದಾನ ಮಾಡಲು ಅರ್ಜಿ ನಮೂನೆಯನ್ನ ನೀಡಿದ್ದೆವು. ಈ ಅರ್ಜಿಯ ಮೂಲಕ ಅವರು ಮನೆಯಲ್ಲೇ ಅಥವಾ ಮತಗಟ್ಟೆಗೆ ಬಂದು ಮತ ಚಲಾಯಿಸುವಂತೆ ತಮ್ಮ ಅಭಿಪ್ರಾಯ ಮಂಡಿಸಿದಂತೆ ಮನೆಯಲ್ಲೇ ಮತದಾನ ಮಾಡುವ ಐವತ್ತ ಐದು ವರ್ಷ ಮೇಲ್ಪಟ್ಟವರು ಏಳ್ನೂರ ಎಪ್ಪತ್ತೇಳು ಮಂದಿ, ಹಾಗೆಯೇ ಮುನ್ನೂರ ನಲವತ್ತು ಅಂಗವಿಕಲರು ಮನೆಯಲ್ಲೇ ಮತ ಚಲಾಯಿಸುವವನ್ನ ಮನವಿ ಮಾಡಿದ್ದಾರೆ. ಈ ಮತದಾನ ಪ್ರಕ್ರಿಯೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿರುವ ಇವರ ನೇತೃತ್ವದಲ್ಲಿ ನಡೆಯಲಿದ್ದು, ಅವರು ಕೆಳಗೆ ಒಂದು ತಂಡವನ್ನ ರಚನೆ ಮಾಡಲಾಗಿದೆ. ಆ ತಂಡ ಎಲ್ಲ ಅರ್ಹ ಮತದಾರರಿಗೆ ಕರೆ ಮಾಡಿ ಮತದಾನ ಪ್ರಕ್ರಿಯೆಗೆ ಮನೆಗೆ ಬರುವ ದಿನಾಂಕವನ್ನ ತಿಳಿಸ್ತಾರೆ. ಈ ಕುರಿತು ರಾಜಕೀಯ ಪಕ್ಷಗಳಿಗೂ ಎಷ್ಟು ಮಂದಿ ಮತದಾನವನ್ನ ಮಾಡ್ತಾರೆ ಮತ್ತು ಅವರ ಮತಪಟ್ಟಿಗಳ ಕುರಿತು ಮಾಹಿತಿಯನ್ನ ಕೂಡ ನೀಡಲಾಗ್ತದೆ. ಮನೆ ಮನೆ ಮತದಾನದಲ್ಲಿ ಜಿಲ್ಲಾಧಿಕಾರಿ ಹಂತದಲ್ಲಿ ನೇಮಕವಾಗಿರುವ ಪಿಆರ್ಒ, ಕ್ಯಾಮರಾಮ್ಯಾನ್, ಪೊಲೀಸರು, ಮೈಕ್ರೋ ಅಬ್ಸರ್ವರ್ ಅವರು ಭಾಗವಹಿಸಲಿದ್ದಾರೆ. ಅವರಿಗೆ ಯಾವ ರೀತಿ ಮತದಾನ ಪ್ರಕ್ರಿಯೆ ನಡೆಸಬೇಕೆಂದು ವಿವೇಕಾನಂದ ಶಾಲೆಯಲ್ಲಿ ತರಬೇತಿಯ ಕೂಡ ನಡೀತದೆ. ಬ್ಯಾಲೆಟ್ ಪೇಪರ್ ಮೂಲಕ ಮತದಾನ ನಡೆಯಲಿದೆ ಎಂದು ಹೇಳಿದ್ರು. ಇನ್ನು ಏಪ್ರಿಲ್ ಹದಿನಾಲ್ಕರಂದು ಬೆಳಿಗ್ಗೆ ಸೆಕ್ಟರ್ ಅಧಿಕಾರಿಗಳು ವಿವಿಧ ನಿಗದಿ ಮಾಡಿದ ರೂಟ್ಗಳಲ್ಲಿ ತೆರಳಲಿದ್ದಾರೆ. ಯಾವ ಬೂತ್ಗೆ ಪ್ರಥಮ, ಯಾವ ಬೂತ್ಗೆ ಕೊನೆಗೆ ಹೋಗ್ಬೇಕೆಂದು ಪಟ್ಟಿ ಮಾಡಿದಂತೆ ಸೆಕ್ಟರ್ ಅಧಿಕಾರಿಗಳು ಕಾರ್ಯವನ್ನ ನಿರ್ವಹಿಸಲಿದ್ದಾರೆ. ಬೆಳಿಗ್ಗೆ ಎಂಟರಿಂದ ಸಂಜೆ ಆರರ ತನಕ ಮತದಾನ ಪ್ರಕ್ರಿಯೆ ನಡೆಯಲಿದೆ. ಒಟ್ಟು ಇಪ್ಪತ್ತು ಸೆಕ್ಟರ್ ಅಧಿಕಾರಿಗಳು ಇಪ್ಪತ್ತು ರೂಟ್ಸ್ಗಳಿಗೆ ತೆರಳಲಿದ್ದಾರೆ. ಒಳಮೊಗ್ರು, ಕುರಿಯ, ಅರಿಯಡ್ಕ ಭಾಗದಲ್ಲಿ ಎಂಬತ್ತ ಐದು ವರ್ಷ ಮೇಲ್ಪಟ್ಟವರು ಎಂಬತ್ತ ಐದು ಮಂದಿ ಇದ್ದಾರೆ. ಹೀಗೆ ರೂಟ್ ನಂಬರ್ ಒಂದರಲ್ಲಿ ಎಂಬತ್ತೈದು ವರ್ಷ ಮೇಲ್ಪಟ್ಟ ಅತಿ ಕಡಿಮೆ ಮೂವತ್ತ ಐದು ಮಂದಿ ಮತದಾರರಿದ್ದಾರೆ. ನೂರು ವರ್ಷಕ್ಕಿಂತ ಮೇಲ್ಪಟ್ಟವರು ಹದಿನಾರು ಮಂದಿ ಇದ್ದಾರೆ. ಅದರಲ್ಲಿ ಅತಿ ಹಿರಿಯರಾದ ನೂರ ಒಂಬತ್ತು ವರ್ಷದವರು ಮತದಾನವನ್ನ ಮಾಡಲಿದ್ದಾರೆ. ಕೆಲವು ಕಡೆ ಹಿರಿಯರು ಮೃತಪಟ್ಟಿದ್ದರೆ ಅಲ್ಲಿ ಮಹಜರು ಮಾಡಲಾಗ್ತದೆ ಎಂದು ಎಸ್ ಸಿ ಜುಬಿನ್ ಮೊಹಪಾತ್ರ ಅವರು ಹೇಳಿದ್ದಾರೆ. ಇನ್ನು ಮೂವತ್ತ ನಾಲ್ಕು ಮಂದಿ ಅಗತ್ಯ ಕರ್ತವ್ಯದಲ್ಲಿದ್ದವರಿಗೆ ಸಿಬ್ಬಂದಿಗಳಿಗೆ ಪಿವಿಸಿ ಸೆಂಟರ್ನಲ್ಲಿ ಮತದಾನ ನಡೆಯಲಿದೆ. ಚುನಾವಣೆಗೆ ಸಂಬಂಧಿಸಿ ಪುತ್ತೂರಿನಿಂದ ಅಗತ್ಯ ಸೇವೆಯ ಕರ್ತವ್ಯದಲ್ಲಿರುವ ಮೂವತ್ನಾಲ್ಕು ಮಂದಿ ಸಿಬ್ಬಂದಿಗಳಿಗೆ ಊರಿಗೆ ಹೋಗಿ ಮತದಾನ ಮಾಡಲು ಆಗುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಅವರಿಗೆ ವಿಶೇಷ ಪೋಸ್ಟರ್ ವೋಟರ್ ಸೆಂಟರ್ ಪ್ರಕ್ರಿಯೆಯನ್ನ ಮಾಡಲಾಗ್ತದೆ. ಸಂಚಾರ ಆರೋಗ್ಯ ಸಹಿತ ಒಟ್ಟು ಹದಿನಾರು ವಿಭಾಗದಲ್ಲಿ ಮೂವತ್ನಾಲ್ಕು ಮಂದಿಯನ್ನ ಅಗತ್ಯ ಸೇವೆಯ ಕರ್ತವ್ಯದಲ್ಲಿ ಆಯ್ಕೆ ಮಾಡಲಾಗಿದ್ದು, ಅವರ ಪಟ್ಟಿಯನ್ನ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಕಳುಹಿಸಲಾಗಿದೆ. ಅವರಿಗೆ ಜಿಲ್ಲಾ ಚುನಾವಣಾಧಿಕಾರಿಗಳ ಕೊಠಡಿ ಸಂಖ್ಯೆ ಮುನ್ನೂರ ಮೂರರಲ್ಲಿ ಪೋಸ್ಟರ್ ವೋಟರ್ ಸೆಂಟರ್ನಲ್ಲಿ ಏಪ್ರಿಲ್ ಹತ್ತೊಂಬತ್ತರಿಂದ ಇಪ್ಪತ್ತ ಒಂದರ ಒಳಗೆ ಹೋಗಿ ಮತದಾನ ಮಾಡಬೇಕು ಎಂದು ಸಹಾಯಕ ಚುನಾವಣಾಧಿಕಾರಿ ತಿಳಿಸಿದ್ರು. ಇನ್ನು ಚುನಾವಣಾ ಕರ್ತವ್ಯದಲ್ಲಿರುವವರಿಗೆ ಪುತ್ತೂರಿನಲ್ಲಿ ಮತದಾನದ ಹಕ್ಕು ಇದ್ರೆ ಅವರಿಗೆ ಫಾರ್ಮ್ ಹನ್ನೆರಡು ಮೂಲಕ ಯಾವುದೇ ಮತಗಟ್ಟೆಗೆ ಹೋಗಿ ಅಲ್ಲಿ ಪ್ರಮಾಣ ಪತ್ರ ತೋರಿಸಿ ಮತದಾನ ಮಾಡಬಹುದು. ಇನ್ನು ಬೇರೆ ಜಿಲ್ಲೆಯಿಂದ ಬಂದವರಿಗೆ ಫಾರ್ಮ್ ಹನ್ನೆರಡು ಎ ಪೋಸ್ಟಲ್ ಮತದಾನ ಪ್ರಕ್ರಿಯೆ ನಡೆಯಲಿದೆ.
ಈ ಮತದಾನ ಪ್ರಕ್ರಿಯೆ ಏಪ್ರಿಲ್ ಹದಿನೈದರ ಒಳಗೆ ಮುಗಿಸಬೇಕಾಗಿದೆ. ಹಾಗಾಗಿ ಏಪ್ರಿಲ್ ಹದಿಮೂರರ ಒಳಗೆ ಚುನಾವಣಾ ಕರ್ತವ್ಯದಲ್ಲಿರುವವರು ಎಲ್ಲಾ ಫಾರ್ಮ್ ಹನ್ನೆರಡು ಮತ್ತು ಹನ್ನೆರಡು ಎ ಅನ್ನ ತಹಶೀಲ್ದಾರ್ ಕಚೇರಿಗೆ ನೀಡಬೇಕು. ಆಗ ನಾವು ಅದನ್ನ ಪರಿಶೀಲಿಸಿ ಏಪ್ರಿಲ್ ಹದಿನಾಲ್ಕಕ್ಕೆ ನಾವು ಅದನ್ನ ಜಿಲ್ಲಾಧಿಕಾರಿ ಕಚೇರಿಗೆ ಸಲ್ಲಿಸಬೇಕಾಗಿದೆ. ಈಗಾಗಲೇ ಅಂದಾಜು ಪ್ರಕಾರ ಸಾವಿರದ ನಾಲ್ನೂರ ಹದಿನೆಂಟು ಪುರುಷರು, ಸಾವಿರದ ಇನ್ನೂರ ಐವತ್ತ ಏಳು ಮಹಿಳಾ ಮತದಾರರು ಇದ್ದಾರೆ. ಇದರ ಸರಿಯಾದ ಮಾಹಿತಿ ಶೀಘ್ರದಲ್ಲೇ ತಿಳಿಸಲಾಗುವುದು ಎಂದು ಸಹಾಯಕ ಚುನಾವಣಾಧಿಕಾರಿ ಜುಬಿನ್ ಮೊಹಪಾತ್ರ ಹೇಳಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ತಹಶೀಲ್ದಾರ್ ಕುಂಞಿ ಅಹಮದ್, ಚುನಾವಣಾ ನೋಡೆಲ್ ಅಧಿಕಾರಿಯಾಗಿರುವ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಹನುಮರೆಡ್ಡಿ, ಹಿರಿಯ ನೋಡೆಲ್ ಅಧಿಕಾರಿ ಶಿವಶಂಕರ ದಾನಿಗೊಂಡ, ಉಪ ತಹಶೀಲ್ದಾರ್ ಸುಲೋಚನಾ ಉಪಸ್ಥಿತರಿದ್ದರು.
ರೂಟ್ ಟ್ವೆಂಟಿ, ಇಪ್ಪತ್ತು ಸೆಕ್ಟರ್ಸ್ಗೆ ಇಪ್ಪತ್ತು ರೂಟ್ಸ್. ಸೆಕ್ಟರ್ ಮ್ಯಾಜಿಸ್ಟ್ರೇಟ್ ಒಂದೊಂದು ಅವರವರ ರೂಟ್ಗೆ ನೋಡ್ತಾರೆ. ಅವರ ಬಿ ಎಲ್ ಒ ಕಡೆಯಿಂದ ಮತ್ತು ಸೆಕ್ಟರ್ ಕಡೆಯಿಂದ ಈ ಪ್ರಕಾರ ನಾವೇ ಪಟ್ಟಿ ಮಾಡಿ ರೂಟ್ ಚಾರ್ಟ್ ಕೂಡ ಮಾಡಿದ್ದೀವಿ. ಯಾವ ಬೂತ್ಗೆ ಫಸ್ಟ್ ಹೋಗಬೇಕು, ಯಾವ ಬೂತ್ಗೆ ಲಾಸ್ಟ್ ಹೋಗಬೇಕು. ಸೆಕ್ಟರ್ ಮ್ಯಾಜಿಸ್ಟ್ರೇಟ್ ನೇಮಕ ಮೊದಲಿಂದನೇ ಆಯಿತು. ತಮಗೆ ಒಂದು ಫಸ್ಟ್ ಮೀಟಿಂಗಲ್ಲಿ ನಾವೇ ಕೊಟ್ಟಿದ್ದೀವಿ ಸೆಕ್ಟರ್ ಮ್ಯಾಜಿಸ್ಟ್ರೇಟ್ ಅಂತ ನಾವೇ ಇಪ್ಪತ್ತು ಜನರಿಗೆ ನೇಮಕ ಮಾಡಿದ್ದೀವಿ. ಪ್ರತಿಯೊಂದು ಆ ಪ್ರತಿಯೊಂದು ಸೆಕ್ಟರ್ದಲ್ಲಿ ಒಂದು ಎಂಟು ಇಂದ ಹನ್ನೆರಡುವರೆಗೆ ಬೂತ್ಸ್ ಇರುತ್ತೆ. ಸೊ ಅದು ಒಂದು ಸೆಕ್ಟರ್. ಪ್ರತಿಯೊಂದು ಸೆಕ್ಟರ್ಗೆ ಒಬ್ಬರು ಸೆಕ್ಟರ್ ಮ್ಯಾಜಿಸ್ಟ್ರೇಟ್ ನೇಮಕ ಆಗಿದ್ದಾರೆ. He will be the head of that sector. ಅವರ ಕೆಳಗೆ ನಮ್ಮ ವಿ ಎ ಅವರಿಗೆ ನಾವೇ ಸೂಪರ್ವೈಸರ್ ಆಗಿ ನೇಮಕ ಮಾಡಿದ್ದೀವಿ, ಅವರಿಗೆ ಹೆಲ್ಪ್ ಮಾಡುವಂಥದ್ದು. ಮತ್ತು ಅವರಿಗೆ ರಿಪೋರ್ಟ್ ಮಾಡ್ತಾರೆ ನಮ್ಮ ಬಿ ಎಲ್ ಒಗಳು. ಸೊ that is one ಸೆ ಒಂದು ಸೆಕ್ಟರ್ ತಂಡ ಹೇಳಿದರೆ sector magistrate, supervisor, B L O supervisor ಮತ್ತು ಬಿ ಎಲ್ ಒಗಳು. ಸೊ ಇಪ್ಪತ್ತು ಸೆಕ್ಟರ್ಸು, ಇಪ್ಪತ್ತು ಸೆಕ್ಟರ್ ಮ್ಯಾಜಿಸ್ಟ್ರೇಟ್ಸು, ಇಪ್ಪತ್ತು ರೂಟ್ಸ್. ಗರಿಷ್ಠ ಕನಿಷ್ಠ ಅಂದರೆ ಎಂಬತ್ತು ಐದು ವರ್ಷಕ್ಕಿಂತ ಮೇಲ್ಪಟ್ಟ ಮತದಾರರು. ಹಾಂ, ಅದು ನಾನು ಹೇಳ್ತೇನೆ. ಹೈಯೆಸ್ಟ್ ವೋಟರ್ಸ್ ಒಂದು ರೂಟ್ರಲ್ಲಿ eighty five,
Eighty sir, eighty. Durga Prasad eighty ಇಲ್ಲಿದೆ.
one second, eighty five eighty five. A V E S ಬಗ್ಗೆ, ಎ ವಿ ಇ ಎಸ್ ಅಂತ ಹೇಳಿದರೆ ಎಸೆನ್ಷಿಯಲ್ ಸರ್ವಿಸಸ್. ಸೊ ಅಗತ್ಯ ಸೇವೆ ಅಡಿದಲ್ಲಿ ಕರ್ತವ್ಯದಲ್ಲಿ ಇರುವ ಸಿಬ್ಬಂದಿಗಳಿಗೆ ನಮ್ಮ ಹತ್ರ ಮೂವತ್ತು ನಾಲ್ಕು ಜನರು ಇದ್ದಾರೆ, thirty four. A V E S ಅಂತ ಹೇಳಿ ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇಂದ ಒಂದು ಡಿಕ್ಲರೇಷನ್ ಬಂದಿತ್ತು. ಈ ಸೇವೆಗಳಿಗೆ ನಾವೇ ಇಲೆಕ್ಷ ಎಸೆನ್ಷಿಯಲ್ ಸರ್ವಿಸ್ ಅಂತ ಡಿಕ್ಲೇರ್ ಮಾಡ್ತಾ ಇದ್ದೀವಿ. ಟೋಟಲ್ ಹದಿನಾರು ಸೇವೆಗಳಿಗೆ ಬಂದಿತ್ತು ಡಿಕ್ಲರೇಷನ್, ನೋಟಿಫಿಕೇಷನ್. ಅದರಲ್ಲಿ ಟ್ರಾಫಿಕ್ಕು, ಆರೋಗ್ಯ ಸಂಸ್ಥೆಗಳು, ಆ ಥರ ಎಲ್ಲ ಒಂದು ಪಟ್ಟಿ ಇತ್ತು. ಅದರಿಂದ ವೆರಿಫೈ ಮಾಡಿಬಿಟ್ಟು ನಾವೇ ಮೂವತ್ತು ನಾಲ್ಕು ಜನರಿಗೆ ನೇಮಕ ಮಾಡಿದ್ದೀವಿ ಎ ವಿ ಇ ಎಸ್ ಅಂತ.
ಅಲ್ಲ, essential service, ಅಗತ್ಯ ಸೇವೆಗಳು.
Essential service, A V E S, absentee voters essential service. ಆ ದಿವಸಕ್ಕೆ ಅವರು ಎಸೆನ್ಷಿಯಲ್ ಸರ್ವಿಸ್ದಲ್ಲಿ ಅಗತ್ಯ ಇರುವ ಸರ್ವಿಸ್ ಸೇವೆಗಳಲ್ಲಿ ಇರುವುದರಿಂದ ಇದು ಬೂತ್ಗೆ ಹೋಗಿ ವೋಟ್ ಮಾಡೋಕ್ಕೆ ಸಾಧ್ಯ ಇರುವುದಿಲ್ಲ. ಅದಕ್ಕೆ ನಾವು ಅವರಿಗೆ ಏನು ಮಾಡಿದ್ದೀವಿ, ಆ ಪಟ್ಟಿ ಈಗ ಡಿ ಸಿ ಆಫೀಸ್ಗೆ ನಾವೇ ಸಲ್ಲಿಸಿದ್ದೀವಿ, ಜಿಲ್ಲಾ ಚುನಾವಣಾಧಿಕಾರಿಗೆ. ಆ ಒಂದು ಮಾಹಿತಿ ತಾವುಗಳು.